ವೇದಿಕೆಯ ಮೇಲೆ ಇರುವ ಎಲ್ಲ ಗಣ್ಯರೇ, ವೇದಿಕೆಯ ಎದುರು ಇರುವಂತಹ ಹಿರಿಯರೇ, ಯುವಕ ಯುವತಿಯರೇ, ಶಿವಮೊಗ್ಗದ ಮಹಾಜನತೆಯೇ, ಈ ಒಂದು ಸಭಾಂಗಣದಲ್ಲಿ ಇವತ್ತು ದೇಶಪ್ರೇಮದ ಅಲೆ ಅದು ಯಾವ ಮಟ್ಟಿಗೆ ಎದ್ದಿದೆ ಅಂದರೆ I can feel it. ಕಾಕತಾಳೀಯವೋ ಏನೋ ಗೊತ್ತಿಲ್ಲ, ಪಹಲ್ಗಾಮ್ ದಾಳಿ ಆದಾಗಲೂ ನಾನು ಇಸ್ರೇಲ್ನಲ್ಲೇ ಇದ್ದೆ. ಏಪ್ರಿಲ್ 20ಕ್ಕೆ ಹೋಗಿದ್ದು, 27ನೇ ತಾರೀಕಿನ ತನಕ ಅಲ್ಲಿದ್ದು 28ನೇ ತಾರೀಕಿಗೆ ವಾಪಸ್ ಬರೋ ಕಾರ್ಯಕ್ರಮ ಇತ್ತು. ಏಪ್ರಿಲ್ 22ಕ್ಕೆ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು 26 ಅಮಾಯಕರ ಮಾರಣ ಹೋಮ ಮಾಡಿದ್ರು ಅನ್ನೋ ಸುದ್ದಿ ಬಂತು. ಆಗ ಗೊತ್ತಾಗಲಿಲ್ಲ, ಬಟ್ ಅದೇ ಸಮಯಕ್ಕೆ ಸರಿಯಾಗಿ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕ ದಾಳಿ ನಡೀತು. ಸುದ್ದಿ ಕೇಳಿದ ನಂತರ ನನಗಲ್ಲಿ ಇರೋದಕ್ಕಾಗಲಿಲ್ಲ. ನನಗೆ ಯಾವ ವಿಮಾನ ಸಿಗುತ್ತೋ ಆ ವಿಮಾನ ಹತ್ಕೊಂಡು ದಿಲ್ಲಿಗೆ ಬಂದೆ. ದಿಲ್ಲಿ ಏರ್ಪೋರ್ಟಲ್ಲಿ ಗೊತ್ತಾಯಿತು, ಪಹಲ್ಗಾಮ್ನಲ್ಲಿ ಮೃತಪಟ್ಟ ಇಬ್ಬರು ಕನ್ನಡಿಗರು, ಆ ಕನ್ನಡಿಗರ ಶವಗಳು ದೆಹಲಿಯಿಂದ ಬೆಂಗಳೂರಿಗೆ ನಾನು ಹೋಗ್ತಾ ಇರೋ ವಿಮಾನದಲ್ಲೇ ಬರ್ತಾ ಇದ್ದಾವೆ ಅಂತ. ಅದೇ ವಿಮಾನದಲ್ಲಿ ಅವರ ಪೈಕಿ ಶಿವಮೊಗ್ಗದ ಮಂಜುನಾಥ್ ಅವರೊಬ್ಬರು, ಅವರ ಪತ್ನಿ ಮತ್ತು ಅವರ ಮಗ ಬೆಂಗಳೂರು ಏರ್ಪೋರ್ಟಿಗೆ ಬಂದ ಮೇಲೆ, ನಾನು ಕ್ಯಾಮ್ರಾ ಇರಲಿಲ್ಲ, ಏನಿಲ್ಲ, ಒಬ್ಬನೇ ಇದ್ದೆ ನಾನು. ನನ್ನ ಐಪ್ಯಾಡಲ್ಲೇ ಹಾಗೆ ಅವ್ರದ್ದೊಂದು ಮಾತಾಡಿಸ್ದೆ. ಅವರ ಮಗನ ಕಣ್ಣಲ್ಲಿದ್ದ ಆಕ್ರೋಶ ನನಗಿನ್ನೂ ಮರೆಯೋದಕ್ಕಾಗೋದಿಲ್ಲ. ಭಯೋತ್ಪಾದಕ ಬಂದು ನನ್ನ ತಂದೆಯನ್ನು ಕೊಂದಾಗ, ಏ ಕುತ್ತೆ ಮುಜೆ ಬಿ ಮಾರೋ ಅಂದೆ ನಾನು, ಏ ಕುತ್ತೆ ಮುಜೆ ಬಿ ಮಾರೋ ಅಂದೆ ನಾನು. ಆ ಭಯೋತ್ಪಾದಕ ನನ್ನ ಎದುರಿಗೆ ನಿಂತು ಮೋದಿ ಕೋ ಬೋಲೋ ಅಂತ ಹೇಳಿ ಹೋಗ್ಬಿಟ್ಟ ಅಂತ ಅವರ ಮಗ ನನ್ನ ಮುಂದೆ ಅಂದರು. ಅವರ ಮಗ ಹೇಳಿದ್ದದು. ಅದಾದಮೇಲೆ ಆಪರೇಷನ್ ಸಿಂಧೂರ ಆದಮೇಲೆ ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು, ಮೋದಿ ಕೋ ಬೋಲೋ ಅಂದ ಭಯೋತ್ಪಾದಕ, ಸಿಂಧೂರ ಆಯಿತು, ಯೋಗಿ ಕೋ ಬೋಲೋ ಅಂತ ಏನಾರು ಹಂಗಿದ್ರೆ ತಂದೂರಿ ಆಗ್ತಿತ್ತು. ಭಾರತಕ್ಕೊಂದು ಸೈನ್ಯದ ಅವಶ್ಯಕತೆಯೇ ಇಲ್ಲ ಅಂತ ಪ್ರತಿಪಾದಿಸಿದಂಥವರು ಈ ದೇಶವನ್ನು ಆಳಿದ್ದಾರೆ. ಯಾಕೆ ಬೇಕು ಸೈನ್ಯ ಅಂತ ಕೇಳಿದ್ರು. ಎಲ್ಲರ ಜೊತೆಗೂ ಸರಿಯಾದ ಸಂಬಂಧ ಇಟ್ಕೊಂಡು ಹೋದರೆ ಸಾಕಲ್ಲ. ಒಂದು ದೇಶಕ್ಕೆ ಸೈನ್ಯ ಯಾಕೆ ಬೇಕು? ವೆಪನ್ಸ್ ಯಾಕೆ ಬೇಕು? ಆಯುಧಗಳು ಯಾಕೆ ಬೇಕು? ಇನ್ನು ಮುಂದೆ ಸೈನಿಕರನ್ನು ರಿಕ್ರೂಟ್ ಮಾಡ್ಕೋಬೇಡಿ, ಈಗ ಇರೋರು ಡ್ಯೂಟಿ ಮಾಡಿ ರಿಟೈರ್ಮೆಂಟ್ ಆದರೆ ಸಾಕು, ಹೊಸ ಆಯುಧಗಳು ಬೇಕಾಗಿಲ್ಲ ಅಂತ ಪ್ರತಿಪಾದಿಸುವಂಥವ್ರು ಈ ದೇಶವನ್ನು ಆಳಿದ್ರು. ಇವತ್ತು ಪ್ರಪಂಚದ ಅತ್ಯಂತ ಬಲಿಷ್ಠ ದೇಶಗಳ ಬಲಿಷ್ಠ ಸೈನ್ಯಗಳ ಪೈಕಿ ಭಾರತದ ಸೈನ್ಯ ಒಂದು. ಅಲ್ಲಿಂದ ಎಲ್ಲಿಗೆ ಜರ್ನಿ ಹೆಂಗಿದೆ ನೋಡಿ.
ಭಾರತದ ಮೇಲೆ ಭಯೋತ್ಪಾದಕ ದಾಳಿಯಾದಾಗ ಅಯ್ಯೋ ನಮ್ಮನ್ನು ಹೊಡೆದ್ರು, ಅಯ್ಯೋ ನಮ್ಮನ್ನು ಹೊಡೆದ್ರು ಅಂತ ಡಾಸಿಯರ್ಗಳನ್ನು ಇಟ್ಕೊಂಡು ಪ್ರಪಂಚದ ಬಲಿಷ್ಠ ದೇಶಗಳ ಮುಂದೆ ನಿಂತ್ಕೊಂಡು ನೋಡಿ ನಮ್ಮನ್ನು ಹೊಡೆದಿದ್ದಾರೆ, ನೋಡಿ ನಮ್ಮನ್ನು ಹೊಡೆದಿದ್ದಾರೆ ಅಂತ ತೋರಿಸ್ಕೊಂಡು ಓಡಾಡ್ತಾ ಇದ್ದಂಥ ಈ ದೇಶ ಇವತ್ತು ಭಾರತದ ಮೇಲೆ ನಡೆದ ಪ್ರತಿ ಭಯೋತ್ಪಾದಕ ದಾಳಿಯು ಯುದ್ಧ ಘೋಷಣೆಯಾದಂತೆಯೇ ಅನ್ನುವ ತೀರ್ಮಾನ ಮಾಡ್ಕೊಂಡು ಕೂತ್ಕೊಂಡು ಇದು ಒಂದು ದೇಶ ಸಾಧಿಸಬೇಕಾದದ್ದು ಮತ್ತು ಸಾಧಿಸಿರುವುದು. ಬೆಂಗಳೂರಿನಿಂದ ಶಿವಮೊಗ್ಗಕ್ಕೆ ಬರ್ತೀವಲ್ಲ, ಹಾಗೆ ಕರಾಚಿಯಿಂದ ಮುಂಬೈ ತನಕ ಬಂದರು ಭಯೋತ್ಪಾದಕರು. 169 ಜನರ ಮಾರಣ ಹೋಮ ಮುಂಬೈನಲ್ಲಿ. ಭಾರತೀಯ ವಾಯುಪಡೆ ಆವತ್ತೂ ಬಂದು ಸರ್ಕಾರಕ್ಕೆ ಹೇಳ್ತು, ನೀವು ಹ್ಞೂ ಅನ್ನಿ, ನಾವು ದಾಳಿ ಮಾಡೋದಕ್ಕೆ ತಯಾರಾಗಿದ್ದೀವಿ ಅಂತ. ನೋ ಅಂದರು ಅವಾಗ ಆಳ್ತಾ ಇದ್ದವರು, ನೋ, ಮಾಡಬೇಕಾಗಿಲ್ಲ. ಅದಕ್ಕೆ ಕಾರಣಗಳೇನು ಅಂದರೆ, ವಿನಾಕಾರಣ ಒಂದು ದೇಶಭಕ್ತಿ ಅಲೆ ಏಳಬಹುದು ಅಂತೇನೋ ಕಾರಣ ಕೊಟ್ಟರಂತೆ. ಬಹಳ ವಿಚಿತ್ರ ಅನ್ಸುತ್ತೆ ನನಗೆ ಈ ಕಾರಣಗಳು, ಬೇಡ ಅಂತ. ಹಾಗಿದ್ದಂಥ ದೇಶ ಉರಿ ಅಟ್ಯಾಕ್ ಆದರೆ ಸರ್ಜಿಕಲ್ ಸ್ಟ್ರೈಕ್ ಮಾಡುತ್ತೆ, ಪುಲ್ವಾಮಾ ಅಟ್ಯಾಕ್ ಆದರೆ ಏರ್ ಸ್ಟ್ರೈಕ್ ಮಾಡುತ್ತೆ. ಸರ್ಜಿಕಲ್ ಸ್ಟ್ರೈಕಿಗೆ ಸಾಕ್ಷಿ ಕೇಳಿದ್ರು, ಏರ್ ಸ್ಟ್ರೈಕಿಗೆ ಸಾಕ್ಷಿ ಕೇಳಿದ್ರು. ಆಪರೇಷನ್ ಸಿಂಧೂರ ಮಾಡಿದ್ದೀವಿ, ತಗೊಳ್ಳಿ, ಎಷ್ಟು ಬೇಕು ಸಾಕ್ಷಿ, ಎಷ್ಟು ಬೇಕು ಸಾಕ್ಷಿ? ತನ್ನ ಸಾರ್ವಭೌಮತೆಯನ್ನು ರಕ್ಷಿಸಿಕೊಳ್ಳುವ ವಿಷಯದಲ್ಲಿ ರಾಜಿ ಇಲ್ಲ ಅನ್ನುವ ಸ್ಥಿತಿಗೆ ಒಂದು ದೇಶ ಇವತ್ತಿನ ಕಾಲದಲ್ಲಿ ಬಂದು ನಿಂತಿದೆಯಲ್ಲ, ಈ ಕಾಲಘಟ್ಟದಲ್ಲಿ ಬದುಕ್ತಾ ಇರುವಂಥ ನಾವು ಭಾಗ್ಯವಂತರು. ಈ ಭಾಗ್ಯ ಬಹಳಷ್ಟು ಜನರಿಗೆ ಸಿಕ್ಕಿಲ್ಲ, ಸಿಕ್ಕಿಲ್ಲ ಈ ಭಾಗ್ಯ ಬಹಳಷ್ಟು ಜನರಿಗೆ. ಈ ದೇಶದ ಪಾರ್ಲಿಮೆಂಟ್ನಲ್ಲಿ ನಿಂತು ಗಡಿಗಳಲ್ಲಿ ಒಳ್ಳೆ ರಸ್ತೆ ಮಾಡದೇ ಇರುವುದು, ಸೇತುವೆಗಳನ್ನು ಕಟ್ಟದೇ ಇರುವುದು, ಸುರಂಗಗಳನ್ನು ಮಾಡದೇ ಇರುವುದೇ ನಮ್ಮ ಸ್ಟ್ರಾಟಜಿ ಅಂತ ಭಾಷಣ ಮಾಡಿದ ರಕ್ಷಣಾ ಸಚಿವರಿದ್ದಾರೆ. ನಾನು ಬಹಳ ಜವಾಬ್ದಾರಿಯಿಂದ ಈ ಮಾತು ಹೇಳ್ತೀನಿ. ಗಡಿ ಪ್ರದೇಶದಲ್ಲಿ, ಹಿಮಾಲಯದ ಗಡಿಯಲ್ಲಿ ಯಾಕೆ ಸೈನ್ಯದ ಹೋಗೋದಕ್ಕೆ ಒಳ್ಳೆ ರಸ್ತೆಗಳಿಲ್ಲ, ಸೇತುವೆಗಳಿಲ್ಲ, ಸುರಂಗಗಳಿಲ್ಲ ಅಂತ ಕೇಳಿದ್ದಕ್ಕೆ ಅವುಗಳನ್ನು ಮಾಡದೇ ಇರುವುದೇ ನಮ್ಮ ಸ್ಟ್ರಾಟರ್ಜಿ. ಅಕಸ್ಮಾತ್ ಶತ್ರು ನಮ್ಮ ಮೇಲೆ ದಾಳಿ ಮಾಡಿದ್ರೆ ಅವುಗಳನ್ನು ಬಳಸಿಕೊಂಡು ವೇಗವಾಗಿ ದೇಶದ ಒಳಗೆ ಬರಬಹುದು, ಅದಕ್ಕೆ ನಾವು ಮಾಡಿಲ್ಲ ಅಂತ ರಕ್ಷಣಾ ಸಚಿವರು ಪಾರ್ಲಿಮೆಂಟ್ನಲ್ಲಿ ನಿಂತು ಉತ್ತರ ಕೊಟ್ಟಿದ್ದಾರೆ ಈ ದೇಶದಲ್ಲಿ. ಒಬ್ಬ ಡಿಫೆನ್ಸ್ ಮಿನಿಸ್ಟರ್ ಪಾರ್ಲಿಮೆಂಟ್ನಲ್ಲಿ ನಿಂತ್ಕೊಂಡು ಬೇಕು ಅಂತಾನೆ ನಾವು ರಸ್ತೆಗಳನ್ನು, ಗಡಿ ರಸ್ತೆಗಳನ್ನು ಕೆಟ್ಟದಾಗಿ ಇಟ್ಕೊಂಡಿದ್ದೀವಿ ಅಂತ ಉತ್ತರ ಕೊಟ್ಟರೆ, ಅಲ್ಲಿಂದ ಹಿಂದೆಂದೂ ಇಲ್ಲದಂಥ ಬಾರ್ಡರ್ ಅಪ್ರೋಚನ್ನು ಹೊಂದುವ ತನಕ ಈ ದೇಶ ಬಂದಿದೆ. ಈಗ ಹಿಂದ್ಯಾವತ್ತೂ ಇಲ್ಲದೆ ಇರುವಂಥ ಬಾರ್ಡರ್ ಅಪ್ರೋಚನ್ನು ಸೈನಿಕರು ಇದ್ದಾರೆ ಇಲ್ಲಿ, ಕೇಳಿ ನೋಡಿ ಅವ್ರಿಗೆ.
ಗಡಿಯಲ್ಲಿ ರಸ್ತೆಗಳು, ಸೇತುವೆಗಳು, ಸುರಂಗದ ಕತೆ ಏನಿತ್ತು, ಏನಾಗಿದೆ ಅಂತ. ಇದು ಭಾರತೀಯ ಹೆಮ್ಮೆ ಪಡಬೇಕಾಗಿರುವಂಥ ವಿಷಯ. ಬೈನರಿಗಳಲ್ಲಿ ಬದುಕೋದು ಬೇಡ. ಇತ್ತೀಚೆಗೆ ಒಂದು ಪಾಡ್ಕಾಸ್ಟ್ನಲ್ಲಿ ನೋಡ್ತಾ ಇದ್ದೆ ನಾನು. ಮೇಜರ್ ಗೌರವ್ ಆರ್ಯ ಒಂದು ಗಡಿ ಪೋಸ್ಟಿನ ಭೇಟಿಗೆ ಹೋದಾಗ ಅಲ್ಲಿನ ಸೈನಿಕರನ್ನು ಕೇಳಿದ್ನಂತೆ, ಪಾಕಿಸ್ತಾನದವ್ರು ಟಾಂಟ್ ಮಾಡೋದು ಬಿಟ್ಟಿದಾರಾ ಈಗ ನಿಮ್ಮನ್ನ ಅಂತ. ಪಾಕಿಸ್ತಾನದ ಸೈನಿಕರು ಟಾಂಟ್ ಮಾಡೋದು ಬಿಟ್ಟಿದಾರಾ ಅಂತ. ಈ ಸೈನಿಕ ಹೇಳ್ದ, ಟಾಂಟ್ ಮಾಡೋದು ಪೂರ್ತಿ ಬಿಟ್ಟಿದ್ದಾರೆ ಅವರು. ಅವ್ರು ಹೇಳ್ತಾರೆ, ನಿಮ್ಮ ಮೇಲೆ ದಾಳಿ ನಡೆಸುವ ಆರ್ಡರ್ ಕಾಪಿನ ನಾವು ಜೇಬಲ್ಲಿ ಇಟ್ಕೊಂಡು ಓಡಾಡ್ತೀವಿ ಅಂತ. ನಮ್ಮ ಆರ್ಡರ್ ಬೆರಳ ತುದಿಯಲ್ಲಿದೆ ಅನ್ನೋದನ್ನು ತೋರಿಸಿದ್ದೀವಿ ನಾವೀಗ ಅವ್ರಿಗೆ ಅಂತ. ಬೆರಳ ತುದಿಯಲ್ಲಿದೆ. ಮೇಜರ್ ಗೌರವ್ ಆರ್ಯ ತಮ್ಮ ಪಾಡ್ಕಾಸ್ಟ್ನಲ್ಲಿ ಹೇಳ್ತಾ ಇದ್ದಂಥ ಮಾತಿದು. ಅಲ್ಲಿಂದ ಇಲ್ಲಿಯ ತನಕ ದೇಶ ಬಂದಿದೆ.